ವೀಕ್ಷಕರೇ, ದಾಂಪತ್ಯದ ಸಮಸ್ಯೆ ಅಂದರೆ ಏನು? ಗಂಡ ಹೆಂಡತಿ. ಗಂಡ ಹೆಂಡತಿ ಮದುವೆ ಆದ ನಂತರ ತಿಂಗಳು ಅಥವಾ ವರ್ಷ ಅತಿ ಅನ್ಯೋನ್ಯವಾಗಿ ಇದ್ದು ಮಧ್ಯದಲ್ಲಿ ಕೆಲವು ಸಮಸ್ಯೆ ಬರುತ್ತೆ. ಹೆಂಡತಿ ಕಡೆಯಿಂದ ಆಗಿರಲಿ ಅಥವಾ ಗಂಡನ ಕಡೆಯಿಂದ ಆಗಿರಲಿ, ಆ ಸಣ್ಣ ಪುಟ್ಟ ಸಮಸ್ಯೆ ಬಂದಿದ್ದು ಬರ್ತಾ ಬರ್ತಾ ಏನಾಗುತ್ತೆ, ಅದು ಬೆಟ್ಟದಷ್ಟು ಬೆಳೆದೋಗ್ಬಿಡುತ್ತೆ. ಅವಾಗ ಇಬ್ಬರು ಮನಸ್ತಾಪ ಆಗಿ ಹೆಂಡತಿ ನಿನ್ನ ಸವಾಸನೆ ಬೇಡ ಅಂತ ಹೇಳಿ ತವ್ರ ಮನೆ ಸೇರ್ಕೊಂಡ್ಬಿಡ್ತಾಳೆ. ತವ್ರ ಮನೆ ಸೇರ್ಕೊಂಡಾಗ ಗಂಡ ಸುಮ್ಮನೆ ಕೂರಕ್ಕಾಗತ್ತಾ? ನನ್ನ ಹೆಂಡತಿ ಏನೋ ಒಂದು ಘಟನೆ ನಡೆದು ಹೋಗಿದೆ, ಮತ್ತೆ ನನ್ನ ಹೆಂಡತಿನ ಕರೆದುಕೊಂಡು ಬರಬೇಕು, ಮತ್ತೆ ಸಂಸಾರ ಅನ್ಯೋನ್ಯವಾಗಿ ಮುಂದಿನ ಜೀವನ ನಡೆಸಬೇಕು ಅನ್ನೋ ವ್ಯಾಮೋಹದಲ್ಲಿ ಸುಮಾರು ಸತಿ ಹೆಂಡತಿ ಮನೆಗೆ ಹೋದ್ರೂ ಅಲ್ಲಿ ಒಂದು ಕವಡೆ ಕಾ ಕಾಸಷ್ಟು ಕಿಮ್ಮತ್ತು ಅವನಿಗೆ ಸಿಗೋದಿಲ್ಲ. ಅದೇ ಥರ ಹೆಂಡತಿ ಅಥವಾ ಗಂಡ, ಕೆಲವು ಸಮಯದಲ್ಲಿ ಹೆಂಗಸರಿಗೆ ಗಂಡ ದೂರ ಆಗಿರ್ತಾನೆ, ಇನ್ನೊಂದು ಪರಸ್ತ್ರೀ ವ್ಯಾಮೋಹದಲ್ಲಿ ಕಟ್ಟಿಕೊಂಡದಂಥ ಹೆಂಡತಿಯನ್ನು ಬಿಟ್ಟು ಇನ್ನೊಂದು ಸ್ತ್ರೀಯಲ್ಲಿ ವ್ಯಾಮೋಹದಲ್ಲಿ ಅವನು ಮನೆ ಮಾಡಿಕೊಂಡು ಸಪ್ರೇಟಾಗಿ ಇರ್ತಾನೆ. ಇಲ್ಲಿ ಕಟ್ಟಿಕೊಂಡಂಥ ಹೆಂಡತಿ ನನ್ನ ಗಂಡ ನನ್ನಿಂದ ದೂರ ಆದ, ಮತ್ತೆ ನನ್ನ ಗಂಡನ ಪಡ್ಕೋಬೇಕು, ಆ ಕೆಟ್ಟ ಸ್ತ್ರೀ ಸಹವಾಸದಿಂದ ಬಿಡಿಸಬೇಕು, ಮತ್ತೆ ನನ್ನ ಯಜಮಾನ ನನ್ನ ಹತ್ರ ಬರಬೇಕು ಅನ್ನೋ ವ್ಯಾಮೋಹದಲ್ಲಿ ಸ್ತ್ರೀ ಇರ್ತಾರೆ. ಈಗ ಅದೇ ಥರ ಸಮಸ್ಯೆಗಳು ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ ದೂರ ಆದವರು ಮತ್ತೆ ದಾಂಪತ್ಯ ಹೊಂದಣಿ ಹೊಂದಾಣಿಕೆ ಆಗೋದಕ್ಕೆ, ಅಂದರೆ ದಾಂಪತ್ಯ ಕೂಡೋದಕ್ಕೆ, ದಾಂಪತ್ಯ ಮತ್ತೆ ಒಡೆದು ಹೋದಂಥ ಸಂಸಾರ ಮತ್ತೆ ಕೂಡಿಸುವಂಥ ಒಂದು ಸರಳವಾದಂಥ ಒಂದು ತಂತ್ರವನ್ನು ಹೇಳಿಕೊಡುತ್ತೇನೆ ವೀಕ್ಷಕರೇ. ಆ ತಂತ್ರವನ್ನು ನೀವು ಮನೆಯಲ್ಲಿ ಕುಳಿತುಕೊಂಡು ಮಾಡಿದರೆ ಯಾವುದೇ ಇದಕ್ಕೆ ಖರ್ಚು ವೆಚ್ಚ ಯಾವುದೂ ಬರುವುದಿಲ್ಲ. ಇದು ನಿಮ್ಮ ಮನೆಯಲ್ಲೇನೆ ನಿಮ್ಮ ಕೈಯಾರೇನೆ ಮಾಡುವಂಥ ಒಂದು ತಂತ್ರವನ್ನು ನಿಮಗೆ ತಿಳಿಸಿಕೊಡುತ್ತೇನೆ ವೀಕ್ಷಕರೇ. ಆ ತಂತ್ರವನ್ನು ನೀವು ಮಾಡಿ ನಿಮ್ಮ ಹೆಂಡತಿ ದೂರ ಆದಂಥ ಹೆಂಡತಿ ಗಂಡ ಬೇಕಂತ ಅವರಾಗಿ ಬರ್ತಾರೆ, ಗಂಡ ಬಿಟ್ಟಂಥ ಹೆಂಡತಿ ನನ್ನ ಗಂಡ ಅಂತ ಮತ್ತೆ ಅವರು ಹೆಂಡತಿ ಜೊತೆ ಗಂಡನ ಜೊತೆ ಮತ್ತೆ ಸ್ನೇಹದಿಂದ ಪ್ರೀತಿಯಿಂದ ಮತ್ತೆ ಒಗ್ಗಟ್ಟಾಗಿ ಜೀವನ ಮಾಡೋದು ಸತ್ಯ. ಈ ತಂತ್ರವನ್ನು ಶುಕ್ರವಾರ ಅಥವಾ ಮಂಗಳವಾರ ಕೇವಲ ಎರಡು ವಿಳೆದೆಲೆಯಲ್ಲಿ, ಅರ್ಥ ಆಯ್ತಾ? ಎರಡು ವಿಳೆದೆಲೆ, ಒಂದು ಅರಿಶಿಣದ ಕೊಂಬು, ಅರ್ಥ ಆಯ್ತಾ? ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು, ಅರ್ಥ ಆಯ್ತಾ? ಈ ಎರಡು ವೀಳ್ಯದೆಲೆಯಲ್ಲಿ ಒಂದು ವೀಳ್ಯದೆಲೆಯಲ್ಲಿ ಈಗ ನಿಮ್ಮ ಯಜಮಾನ ದೂರ ಆಗಿದ್ದರೆ ಯಜಮಾನ ಹೆಸರನ್ನು ಬರೆಯಬೇಕಾಗತ್ತೆ. ಅರ್ಥ ಆಯ್ತಾ? ಈಗ ಸದ್ಯಕ್ಕೆ ಮಂಜುನಾಥ ಅಂತ ಬರೆದಿರ್ತೇನೆ ಒಂದು ಉದಾಹರಣೆಗೆ ವೀಕ್ಷಕರೇ. ಮಂಜುನಾಥ, ಆಯ್ತಾ? ಒಂದೇ ಎಲೆಯಲ್ಲಿ ಮಂಜುನಾಥನ್ನು ಬರೀಬೇಕಂದ್ರೆ ನಿಮ್ಮ ಹೆಸರು. ಆ ನಂತರ ನಿಮ್ಮಿಂದ ದೂರ ಆದಂಥ ವ್ಯಕ್ತಿ, ಸ್ತ್ರೀ ಆಗಿರಲಿ ಅಥವಾ ಪುರುಷ ಆಗಿರಲಿ, ಯಾರೇ ಆಗಿರಲಿ, ಅವರ ಹೆಸರನ್ನು ಬರೀಬೇಕಾಗತ್ತೆ. ಮಮತಾ ಅಂತ ಬರೆದಿರ್ತೀನಿ. ಇದು ನಾನು ಉದಾಹರಣೆಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನೀವು ಹೇಗೆ ಮಾಡಬೇಕನ್ನೋ ದಾರಿಯನ್ನು ನಾನು ತೋರಿಸ್ತಾ ಇದ್ದೀನಿ. ಇದು ಒಳ್ಳೆಯದಕ್ಕೆ, ಏಕೆಂದರೆ ಒಡೆದು ಹೋದಂಥ ಸಂಸಾರ, ದೂರಾದಂಥ ದಾಂಪತ್ಯ ಮತ್ತೆ ಕೂಡೋದಕ್ಕೆ ಈ ಯಂತ್ರವನ್ನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ ವೀಕ್ಷಕರೇ. ಈ ಎರಡು ಎಲೆಯಲ್ಲಿ, ಒಂದು ಎಲೆಯಲ್ಲಿ ನಿಮ್ಮ ಹೆಸರು, ಇನ್ನೊಂದು ಎಳೆದೆಲೆಯಲ್ಲಿ ನಿಮ್ಮ ಹೋದ ದೂರ ಆದಂಥ ವ್ಯಕ್ತಿ ಅಥವಾ ನಿಮ್ಮ ಧರ್ಮಪತ್ನಿ ಅಥವಾ ನಿಮ್ಮ ಯಜಮಾನ ಯಾರೇ ಆಗಿರಲಿ ಅಂಥವರ ಹೆಸರನ್ನು ಬರೆದು ಈ ಎರಡು ಎಲೆಯನ್ನು ಹೀಗೆ ಜೋಡಿಸಿ, ಅರ್ಥ ಆಯ್ತಾ? ಹೀಗೆ ಜೋಡಿಸಿಬಿಟ್ಟು ಇದಕ್ಕೆ ಒಂದು ಮಂತ್ರಾಕ್ಷತೆಯನ್ನು ನಾವು ಹೇಳಬೇಕಾಗತ್ತೆ. ಆ ಮಂತ್ರಾಕ್ಷತೆಯನ್ನು ಇಪ್ಪತ್ತ ಒಂದು ಬಾರಿ ಇಪ್ಪತ್ತೊಂದು ಬಾರಿ ಆ ಮಂತ್ರಾಕ್ಷತೆಯನ್ನು ಪಠಿಸಿ ಇದಕ್ಕೆ ಅರಿಶಿಣ ಮತ್ತು ಕುಂಕುಮದಿಂದ, ಅರ್ಥದ ವೀಕ್ಷಕರೇ, ಓಂ ಕ್ರಾಂ ಕ್ರೀಂ ಕ್ರೋಂ ಪಟ್ ಸ್ವಾಹ ಹೇಳಿದ ಅರ್ಥ ಆಯ್ತು ವೀಕ್ಷಕರೇ. ಈ ಮಂತ್ರವನ್ನು ನಾನು ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ ಕೇಳಿ. ಓಂ ಕ್ರಾಂ ಕ್ರೀಂ ಕ್ರೋಂ ಪಟ್ ಸ್ವಾಹ. ಈ ಥರ ಇಪ್ಪತ್ತ ಒಂದು ಬಾರಿ ಅರಿಶಿನ ಕುಂಕುಮ ಕೈಯಲ್ಲಿ ಹಿಡ್ಕೊಂಡು, ಎಡಗೈಯಲ್ಲಿ ವಿಳೆದೆಲೆಯನ್ನು ಹಿಡ್ಕೊಂಡು ಈ ಮಂತ್ರವನ್ನು ಇಪ್ಪತ್ತ ಒಂದು ಬಾರಿ ಪಠಿಸಿ, ಆ ಇಪ್ಪತ್ತೊಂದು ಬಾರಿನೂ ಕುಂಕುಮ ಅರಿಶಿಣದಿಂದ ಹಾಕಿ ಹೀಗೆ ಹೋಳನ್ನು ಮಾಡಿ ಮಡಚಬೇಕಾಗತ್ತೆ ವೀಕ್ಷಕರೇ. ಹೀಗೆ ಮಡಚಿದ ನಂತರ ಅರಿಶಿನ ಕೊಂಬಂದು ಗೊತ್ತಲ್ಲ ನಿಮಗೆ, ಇದು ಮನೆಯಲ್ಲಿ ಸಿಗುವಂಥ ವಸ್ತುಗಳು. ಈ ಅರಿಶಿನ ಕೊಂಬು ಇದರಲ್ಲಿ ಇಟ್ಟು ಕಂಕಣ ಅಂತ ನಾವು ಕರಿತೀವಿ. ಕಂಕಣ ಅಂದ್ರೆ ಗೊತ್ತಲ್ಲ, ಶುಭ ಕಾರ್ಯಕ್ಕೆ ಉಪಯೋಗಿಸಿಕೊಳ್ಳುವಂಥ ಒಂದು ವಿಧಾನ. ಈ ಥರ ಒಂದು ಮೂರು ಗಂಟನ್ನು ಈ ಕಂಕಣಕ್ಕೆ ಕಟ್ಟಬೇಕಾಗತ್ತೆ. ಎರಡು ವಿಳೆದೆಲೆ ಮತ್ತು ಒಂದು ಅರಿಶಿಣದ ಕೊಂಬು ಸೇರಿಸಿ ಹೀಗೆ ಮೂರು ಗಂಟನ್ನು ಕಟ್ಟಾಯ್ತಾ. ಮೂರು ಗಂಟನ್ನು ಕಟ್ಟಿದ ನಂತರ ಈ ವಸ್ತು ಈ ವಸ್ತು ಕಟ್ಟಿದ ನಂತರ ನೀವು ಒಂದು ದಿನ ಒಂದು ರಾತ್ರಿ ನಿಮ್ಮ ಸ್ತ್ರೀ ಆದರೆ ಎಡ ತೋಳಿನಲ್ಲಿ ಕಟ್ಕೋಬೇಕಾಗತ್ತೆ, ಪುರುಷನಾದರೆ ಬಲ ತೋಳಿನಲ್ಲಿ ಕಟ್ಕೋಬೇಕಾಗತ್ತೆ. ಒಂದು ರಾತ್ರಿ ಕಟ್ಟಿಕೊಂಡು ಮಲಗಿ ವೀಕ್ಷಕರೇ, ದೂರಾದಂಥ ಹೆಂಡತಿ, ದೂರಾದಂಥ ಗಂಡ, ನಿಮ್ಮ ಸಂಸಾರ ಅಗಲಿದಂಥ ಸಂಸಾರ ಈ ಕಟ್ಟಿಕೊಂಡು ಮರುದಿನನೇ ನಿಮಗೆ ಸಿಹಿ ಸುದ್ದಿ ಬಂದಿರುತ್ತೆ. ಅವರಾಗಿ ಮತ್ತೆ ನಿಮ್ಮ ಮನೆ ಪ್ರವೇಶ ಮಾಡ್ತಾರೆ. ಮುಂದೆ ನಿಮ್ಮ ಸಮಸ್ಯೆ ಯಾವುದೇ ರೀತಿಯಿಂದ ಬರದೆ ಆ ನಿಮ್ಮದೇ ಆದಂಥ ಸಂಸಾರ ಅನ್ಯೋನ್ಯವಾಗಿ ನಡೀತಾ ಹೋಗುತ್ತೆ ವೀಕ್ಷಕರೇ.